ಸುಖ ಸಂಸಾರಕ್ಕೆ ಅದೂ ಬೇಕಂತೆ. ಆಚಾರ್ಯ ಚಾಣಕ್ಯ ಏನ್ ಹೇಳ್ತಾರೆ ಕೇಳಿ. ಆಚಾರ್ಯ ಚಾಣಕ್ಯರ ನೀತಿಸೂತ್ರಗಳು ಧರ್ಮ, ಅರ್ಥ, ಕೆಲಸ, ಮೋಕ್ಷ ಸೇರಿದಂತೆ ಹಲವು ವಿಷಯಗಳನ್ನು ಒಳಗೊಂಡಿವೆ. ಸುಖಮಯ ದಾಂಪತ್ಯ ಮತ್ತು ಪ್ರೇಮ ಜೀವನಕ್ಕೆ ಚಾಣಕ್ಯರು ಕೆಲವು ಅಗತ್ಯವಾದ ಸೂತ್ರಗಳನ್ನು ತಿಳಿಸಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿ ಸೂತ್ರಗಳಲ್ಲಿ ಚಾಣಕ್ಯ ನೀತಿ ಧರ್ಮ, ಅರ್ಥ, ಕೆಲಸ, ಮೋಕ್ಷ, ಕುಟುಂಬ, ಸಂಬಂಧಗಳು, ಘನತೆ, ಸಮಾಜ, ಸಂಬಂಧಗಳು, ದೇಶದ ಸಂಬಂಧಗಳು ಜೊತೆಗೆ ಇತರ ಅನೇಕ ವಿಷಯಗಳ ಬಗ್ಗೆ ಸೂತ್ರಗಳನ್ನು ನೀಡಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ಸಂಸಾರ, ಪ್ರೇಮ ಜೀವನ, ಲೈಂಗಿಕ ಜೀವನ, ಸೆಕ್ಷುವಲ್ ಲೈಫ್ ಸುಖಕರವಾಗಿರಲಿ ಅಂತ ಬಯಸುತ್ತಾರೆ. ನೀವು ಸಹ ಉತ್ತಮ ಮತ್ತು ಸಂತೋಷದ ಪ್ರೇಮ ಜೀವನವನ್ನು ಬಯಸಿದರೆ ಆಚಾರ್ಯ ಚಾಣಕ್ಯರ ಈ ಸೂತ್ರಗಳನ್ನು ನೆನಪಿನಲ್ಲಿಡಿ. ಸಂಗಾತಿಯ ಸಂತೋಷ. ಸಂತೋಷದ ವೈವಾಹಿಕ ಜೀವನಕ್ಕೆ ದೈಹಿಕ ಮತ್ತು ಭಾವನಾತ್ಮಕ ಸಂತೋಷ ಬಹಳ ಮುಖ್ಯ. ಇದರೊಂದಿಗೆ ದೈಹಿಕ ತೃಪ್ತಿಯು ದಾಂಪತ್ಯ ಜೀವನದಲ್ಲಿ ಸುಖದ ಗುಟ್ಟು. ಅದಕ್ಕಾಗಿಯೇ ನಿಮ್ಮ ಸಂಗಾತಿಯ ದೈಹಿಕ, ಭಾವನಾತ್ಮಕ ಮತ್ತು ದೈಹಿಕ ಸಂತೋಷವನ್ನು ನೋಡಿಕೊಳ್ಳಿ. ಆಕರ್ಷಣೆ. ಮಹಿಳೆಯಾಗಲಿ ಅಥವಾ ಪುರುಷನಾಗಲಿ ಯಾವುದೇ ವ್ಯಕ್ತಿಗೆ ಲೈಂಗಿಕ ಆಕರ್ಷಣೆ ಸಾಮಾನ್ಯ. ಆಕರ್ಷಣೆಯು ಮನುಷ್ಯನ ಆಂತರಿಕ ಸ್ವಭಾವ. ಸುಖಕರ ಲೈಂಗಿಕತೆಯನ್ನು ಹೊಂದಲು ಗಂಡ ಹೆಂಡತಿ ಆಕರ್ಷಣೆಯನ್ನು ಉಳಿಸಿಕೊಳ್ಳಬೇಕು. ದೈಹಿಕ ಹಾಗೂ ಮಾನಸಿಕ ಆಕರ್ಷಣೆಯನ್ನು ಸ್ಪಿರಿಚುವಲ್ ಅಟ್ರಾಕ್ಷನ್ ಉಳಿಸಿಕೊಳ್ಳಬೇಕು. ಮನಸ್ಸುಗಳು ಒಂದಾಗಲಿ. ಪತಿ ಪತ್ನಿಯರ ನಡುವಿನ ಆಕರ್ಷಣೆಯ ಕೊರತೆಯು ಹೆಚ್ಚಿನ ಸಂದರ್ಭಗಳಲ್ಲಿ ದೈಹಿಕ ತೃಪ್ತಿಯನ್ನು ಫಿಸಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಪಡೆಯದ ಕಾರಣ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವರು ವಿವಾಹೇತರ ಸಂಬಂಧಗಳತ್ತ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಶನ್ಶಿಪ್ ಸಾಗುತ್ತಾರೆ. ದೈಹಿಕ ತೃಪ್ತಿ ಎಂದರೆ ಹಾಸಿಗೆಯಲ್ಲಿ ಒಬ್ಬರನ್ನೊಬ್ಬರು ತೃಪ್ತಿಪಡಿಸುವುದು ಮಾತ್ರವಲ್ಲದೆ ಮನಸ್ಸು ಮತ್ತು ಮಾತುಗಳಿಂದ ಪರಸ್ಪರ ಉದಾರವಾಗಿರುವುದು. ವಿವಾಹೇತರ ಸಂಬಂಧ. ಕೆಲವರು ವಿವಾಹೇತರ ಸಂಬಂಧವನ್ನು ದೊಡ್ಡ ಸಾಧನೆ ಎಂದು ಪರಿಗಣಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಸಂಗಾತಿಗಳ ಪರಸ್ಪರ ಸಮರ್ಪಣೆ ಮತ್ತು ಯಶಸ್ವಿ ಲೈಂಗಿಕ ಜೀವನ ಸೆಕ್ಷುವಲ್ ಲೈಫ್ ಬಹಳ ಮುಖ್ಯ. ಇಲ್ಲದಿದ್ದರೆ ಸಂಬಂಧ ಕೆಡಲು ಪ್ರಾರಂಭಿಸುತ್ತದೆ. ಎಷ್ಟೋ ಸಲ ಸಂಗಾತಿಯ ಜೊತೆಗಿನ ಸಂಬಂಧದಿಂದ ತೃಪ್ತರಾಗಿದ್ದರೂ ಮತ್ತೊಂದು ಸಂಬಂಧ ಹೊಂದಲು ಉತ್ಸುಕರಾಗಿರುತ್ತಾರೆ. ಇದು ಜೀವನ ಹಾಳುಮಾಡಲು ಸಾಕು. ಲೈಂಗಿಕತೆಯ ಅರಿವು. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗುವುದು ಲೈಂಗಿಕ ಕಾತರವನ್ನು ತಣಿಸಿಕೊಳ್ಳಲು, ಲೈಂಗಿಕ ಸಾಹಸಗಳನ್ನು ಮಾಡಲು ಪೂರಕವಾಗುತ್ತದೆ. ಆದರೆ ವಯಸ್ಸಾಗುತ್ತಾ ಹೋದಂತೆ ಲೈಂಗಿಕತೆಯ ಬಗ್ಗೆ ತಿಳಿವಳಿಕೆ ಮತ್ತು ಉದಾರತೆ, ಪ್ರೀತಿ ಹಾಗೂ ಅನ್ವೇಷಣೆಗಳನ್ನು ಹೆಚ್ಚಿಸಿಕೊಳ್ಳಬೇಕು. ಗೆಳೆಯ, ಗೆಳತಿ. ಗಂಡನಿಗೆ ಹೆಂಡತಿ ಅಥವಾ ಹೆಂಡತಿಗೆ ಗಂಡ ಉತ್ತಮ ಗೆಳೆಯ, ಗೆಳತಿ ಆಗಿದ್ದಾಗ ಲೈಂಗಿಕ ಜೀವನವು ತುಂಬಾ ಉತ್ತಮವಾಗಿರುತ್ತದೆ. ಏಕೆಂದರೆ ಇಬ್ಬರೂ ತಮ್ಮ ಸುಖದ ಸೂತ್ರಗಳನ್ನು ಪರಸ್ಪರ ಮುಕ್ತವಾಗಿ ಹಂಚಿಕೊಳ್ಳುತ್ತಾರೆ. ಗೌರವ ಕೊಟ್ಟು ಪಡೆಯಿರಿ. ತಮ್ಮ ಹೆಂಡತಿ ಅಥವಾ ಗೆಳತಿಯನ್ನು ಯಾವಾಗಲೂ ಗೌರವದಿಂದ ರೆಸ್ಪೆಕ್ಟ್ ಕಾಣುವ ವ್ಯಕ್ತಿಯ ಸಂಬಂಧವು ತುಂಬಾ ಗಟ್ಟಿಯಾಗಿರುತ್ತದೆ. ಅಂತಹ ವ್ಯಕ್ತಿಯು ಸ್ವತಃ ಗೌರವವನ್ನು ಪಡೆಯುತ್ತಾನೆ ಮತ್ತು ಅವನ ಲೈಂಗಿಕ ಜೀವನವು ಯಾವಾಗಲೂ ಸಂತೋಷದಿಂದ ಕೂಡಿರುತ್ತದೆ.
ಕೊರೆಯುವ ಚಳಿಯಲ್ಲಿ ಬಟ್ಟೆಯಿಲ್ಲದೆ ನಾಗಸಾಧು ಹೇಗೆ ಬದುಕುತ್ತಾರೆ? ಇದು ನಿಗೂಢ ಪ್ರಪಂಚ. ಪ್ರಾಮಾಣಿಕತೆ. ಚಾಣಕ್ಯ ನೀತಿಯ ಪ್ರಕಾರ ಸಂಬಂಧದಲ್ಲಿ ಪ್ರಾಮಾಣಿಕತೆ, ಆನೆಸ್ಟಿ ಇರುವುದು ಬಹಳ ಮುಖ್ಯ. ತನ್ನ ಸಂಗಾತಿಯೊಂದಿಗೆ ಪ್ರಾಮಾಣಿಕವಾಗಿ ಸಂಬಂಧವನ್ನು ನಿರ್ವಹಿಸುವ ವ್ಯಕ್ತಿಯ ಸಂಸಾರ ಎಂದಿಗೂ ಮುರಿಯುವುದಿಲ್ಲ. ಅವರ ಸಂಗಾತಿಯು ಯಾವಾಗಲೂ ಅವರನ್ನು ನಂಬುತ್ತಾರೆ. ನಿಮ್ಮ ಪ್ರೇಮ ಜೀವನವನ್ನು, ಲವ್ ಲೈಫ್, ಸಂತೋಷದಿಂದಿಡಲು ನೀವು ಬಯಸಿದರೆ ಸಂಬಂಧದ ಬಗ್ಗೆ ಪ್ರಾಮಾಣಿಕವಾಗಿರಿ. ಲೈಂಗಿಕ ಸುಖ. ಉತ್ತಮ ಲೈಂಗಿಕ ಶಕ್ತಿ ಹೊಂದಿದ ಪುರುಷ ಅಥವಾ ಸ್ತ್ರೀಯ ಚಿತ್ತವನ್ನು ಸೆಳೆಯಲು ಅನ್ಯರು ಪ್ರಯತ್ನಪಡುತ್ತಿರುತ್ತಾರೆ. ಆದರೆ ಅದನ್ನು ಕಾಲ ಕಸದಂತೆಯೇ ಕಾಣಬೇಕು. ಜಗತ್ತಿನಲ್ಲಿ ಲೈಂಗಿಕ ಸುಖವುಳ್ಳ ಉತ್ತಮ ದಾಂಪತ್ಯಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ. ಈ ಕಥೆಯಲ್ಲಿ ಏನಾದರೂ ಲೋಪ ದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಕ್ಷಮಿಸಿ. ಇದು ಹಲವಾರು ಕಥೆಗಳಿಂದ ಆಯ್ದ ಭಾಗವಾಗಿದೆ. ನಮ್ಮ ಹಲವಾರು ದೊಡ್ಡ ಧಾರ್ಮಿಕ ಕಥೆಗಳನ್ನು ಚಿಕ್ಕ ಮತ್ತು ಚೊಕ್ಕವಾಗಿ ವಿವರಿಸುವ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮವರಿಗೂ ತಿಳಿಸುವ ಪ್ರಯತ್ನ ಮಾಡಿ. ಕನ್ನಡ ಸಂಸ್ಕೃತಿ ಇನ್ನಷ್ಟು ಎಚ್ಚಲಿ. ಧನ್ಯವಾದಗಳು.